Hi friends, welcome back to my new vlog. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಕಾಣುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡುವ. ವ್ಲಾಗ್ ಶುರು ಮಾಡುವ ಗಂಟೆ ಒಂದು ಇವಾಗ ನಾಲ್ಕೂವರೆ ಆಯಿತು. ಇವತ್ತು ಬಂದು ಸಂಡೇ ವ್ಲಾಗ್. ಸಂಡೇ ಅಂದರೆ ಸಂಜೆನೇ ಶುರು ಮಾಡಿದ್ದೀನಿ. ಹಾಗೆ ನಿನ್ನೆ ನಾನೊಂದು ಕಡೆ ಹೋಗಿದ್ದೆ ಆಯಿತಾ, ಒಂದು ಕಡೆ ಹೋಗಿದ್ದೆ, ಬ್ರಹ್ಮಾವರ ಕಡೆ ಹೋಗಿದ್ದೆ ಆಯ್ತು ನಿನ್ನೆ. ಯಾಕಂದರೆ ಮಕ್ಕಳ ದಿನಾಚರಣೆದ ಪ್ರಯುಕ್ತ ಏನು ಫೋಟೋ ಕಾಂಪಿಟೇಷನ್ ಇದ್ದಿತ್ತು, ಅದಕ್ಕೆ ಶೌರ್ಯಂದು ಕೊಟ್ಟಿದ್ದೆ ಆಗಿತ್ತು. ನಿನ್ನೆ ಪ್ರೈಸಿಗೆ ಕರೆದಿದ್ರು, ಮದರ್ ಪ್ಯಾಲೇಸಿಗೆ ಹೋಗಿತ್ತು. ನನಗೆ ಅಲ್ಲಿ ಮಕ್ಕಳನ್ನ ನೋಡಿ ಶಾಕ್ ಆಗೋಯ್ತು, ಯಾಕಂದರೆ ಒಂದು ಸಾವಿರ ಮಕ್ಕಳು ಇದ್ದಿದ್ರು ಅಲ್ಲಿ. ಸೊ ಪ್ರೈಸ್ ಸಿಕ್ಕಿಲ್ಲ, ಆದರೆ ಅವನಿಗೆ ಒಂದು ಕಾರ್ಡ್ ಮತ್ತು ಒಂದು ಫೋಟೋ ಫ್ರೇಮ್ ಕೊಟ್ಟಿದ್ರು. ಹಾಗಾಗಿ ಅದನ್ನು ಕೂಡ ಶೇರ್ ಮಾಡ್ತೀನಿ. ಹಾಗೆ ಒಂದು ಹೊಸ ಚಪ್ಪಲ್ ತಗೊಂಡಿದ್ದೀನಿ, ಇಲ್ಲೇ ಇದೆ, ಅದನ್ನು ಕೂಡ ಶೇರ್ ಮಾಡ್ತೀನಿ. ಹಾಗೆ ಮಾಯಿ ಬರ್ತಾ ಇದ್ದಾರೆ, ನಮ್ಮ ಸಣ್ಣ ಮಾಯಿ. ಯಾಕಂದರೆ ಶೌರ್ಯನ ಬರ್ತಡೇ ಬಂತಲ್ಲ, ಸ್ವಲ್ಪ ಕೆಲಸ ಎಲ್ಲ ಜಾಸ್ತಿ ಉಂಟಲ್ಲ, ಹಾಗಾಗಿ ಸ್ವಲ್ಪ ಹೆಲ್ಪ್ ಮಾಡಲಿಕ್ಕೆ ಮಾಯಿ ಬರ್ತಾ ಇದ್ದಾರೆ. ನನಗೆ ಈ ಮಾಯಿ ಅಂದರೆ ತುಂಬ ಇಷ್ಟ ಆಗೋದು. ನಮ್ಮೂರ ಮಾಯಿ ಮಾಯಿದಿಕ್ಕಳಲ್ಲಿ ಈ ಸಣ್ಣ ಮಾಯಿ ಅಂದರೆ ತುಂಬ ಇಷ್ಟ ಆಗೋದು. ಅವ್ರು ಬಂದಾಗ ಒಂದು ನಾಲ್ಕು ದಿನ ಜಾಸ್ತಿ ಆಯ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂದರೆ ಇವ್ರ ಜೊತೆ ನನಗೆ ಒಂಥರ ಒಂದು ಸ್ವಲ್ಪ ನಮ್ಮ ಕೆಲಸ ಮಾಡುವಾಗ ನಂಗೆ ಸ್ವಲ್ಪ ಹೆಲ್ಪ್ ಮಾಡಿದರೆ ನಮ್ಗೆ ಖುಷಿಯಾಗುತ್ತೆ ಬಂದು ಬಂದರೆ. ಅಲ್ಲ ಹಾಗೆ ಕೂತ್ಕೊಂಡ್ರೆ ಅದೊಂಥರ, ನಮ್ಗೆ ಹೆಲ್ಪ್ ಮಾಡಿದರೆ ನನಗೂ ಸ್ವಲ್ಪ ದಿನಾ ಮಾಡಿ ಮಾಡಿ ಸಾಕತ್ತು, ಒಂದಿನ ಯಾರಾದ್ರು ಮಾಡಿಕೊಟ್ಲ ಮಾಡಿಕೊಟ್ರೆ ಸಾಕಪ್ಪ ಅನ್ಸತ್ತಲ್ಲ. ಹಾಗಾಗಿ ತುಂಬ ಇಷ್ಟ ಆಗ್ತಿ ಮಾಯಿ. ನಿಮ್ಗೆ ತೋರಿಸಿದ್ದೆ ವ್ಲಾಗ್ನಲ್ಲೆಲ್ಲ. ಹಾಗೆ ಸ್ವಲ್ಪ ಮತ್ತು ಈ ಸಣ್ಣ ಮಾವ ಅಷ್ಟು ನನಗೆ ಅವ್ರ ಜೊತೆ ಒಡನಾಟ ಎಲ್ಲ ಅಷ್ಟಿಲ್ಲ, ಒಂದು ಅಷ್ಟು ಇಷ್ಟ ಅಂತ ಆ ಥರ ಅಲ್ಲ. ನನಗೆ ದೊಡ್ಡ ಮಾವ ದೊಡ್ಡ ಮಾವನು ನಮ್ಮ ನಮ್ಮ ಜೊತೆನೇ ಇದ್ದಿದ್ದು, ನಮ್ಮ ಜೊತೆನೇ ಬೆಳೆದಿದ್ದು. ಹಾಗಾಗಿ ನಾನು ಅವ್ರ ಅವ್ರ ಜೊತೆನೇ ಬೆಳೆದಿದ್ದು. ಹಾಗಾಗಿ ಅವನ ಜೊತೆ ಒಡನಾಟ ಜಾಸ್ತಿ. ಆದರೆ ಅವರು ಡೆತ್ ತೀರ್ಕೊಂಡು ಎರಡು ಮೂರು ವರ್ಷನೇ ಆಗೋಯ್ತು. ಹಾಗಾಗಿ ನನಗೆ ಇವರು ಸಣ್ಣ ಮಾಯಿ ತುಂಬ ಇಷ್ಟ ಆಗ್ತಾರೆ, ಮತ್ತು ಮಧ್ಯದ ಮಾವನು ತುಂಬ ಇಷ್ಟ ಆಗ್ತಾರೆ, ಮತ್ತು ಸಣ್ಣ ಮಾವನು ಕೂಡ ತುಂಬ ಇಷ್ಟ ಆಗ್ತಾರೆ ನನಗೆ. ಒಟ್ಟು ಮೂರು ಜನ ಮಾವದಿಕ್ಕಳು ನನಗೆ. ಹಾಗೆ ಮಾಯಿ ಕೂಡ ಬರ್ತಾ ಇದ್ದಾರೆ. ಮತ್ತು ಚಪ್ಪಲು ನಂದು ಒಂದು ಹಾಕೊತಿದ್ದೆ ನೋಡಿ, ಅದನ್ನು ನಾಯಿ ಹರಿದಾಕ್ಬಿಡ್ತು. ಅದಕ್ಕೋಸ್ಕರ ಮತ್ತೆ ಎಲ್ಲಿಗಾರು ಹೋಗಬೇಕಾದ್ರೆ ಯಾವ್ದು ಆದರೂ ನಾನು ಅದನ್ನು ಹಾಕೋದು ಬಿಡಲಿಲ್ಲ, ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ, ಕೈಯಲ್ಲಿ ಹೊಲಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಎಲ್ಲಿಗಾರು ಹೋದ ಹೋದಾಗ ಸಡನ್ನಾಗಿ ಚಪ್ಪಲು ಹರಿದೋಯ್ತಂದರೆ ಮತ್ತೆ ತರ್ಲಿಕ್ಕೆ ಆಗೋದಿಲ್ಲಲ್ಲ, ಸಡನ್ನಾಗಿ ಎಲ್ಲ ಹೋಗಬೇಕಾಯ್ತಪ್ಪ, ಅಷ್ಟೊತ್ತಿಗೆ ಹೋಯ್ತಂದರೆ ಏನು ಮಾಡೋಕ್ಕೆ, ಅದಕ್ಕೋಸ್ಕರ ಒಂದು ಹೊಸದು ತಂದು ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನೋಡ್ಬೋದು ನಮ್ಮ ಮಾಯಿ ಬರ್ತಾ ಇದ್ದಾರೆ ನೋಡಿ. ಎಲ್ಲಿ ಕರ್ಕೊ ಬಂದೆ ಮಾಯಿನ? ಮಾಯ ಹಾಯ್. ಚಪ್ಪಲ್ ತೋರಿಸ್ತಿದ್ದೆ, ಹೊಸ ಚಪ್ಪಲ್ ತಕಡಿನ.
ಇವತ್ತು ಆದಿತ್ಯವರೆಲ್ಲ ಬಂದು ಮತ್ತೆ ಇದು ಕಮ್ಕೊನೆಕ್ ಮಳೆ ಬರ್ತದೆ ಬಂದೆಲ್ಲ ಇವತ್ತು ಆದಿತ್ಯ.
ಇಲ್ಲಿ ನೋಡ್ಬೋದು, ಇದೇ ಚಪ್ಪಲ್ ನಾನು ತಗೊಂಡಿರೋದು, ಬ್ಲ್ಯಾಕ್ ಕಲರ್.
ಎಷ್ಟು ಈ ಚಪ್ಪಲಿಗೆ?
ಹಾಗೆ ಇದೊಂಥರ ತುಂಬ ಚೆನ್ನಾಗುಂಟು,
ನಮ್ಮನೆ ಅಬ್ಬಿ ಕುಡಿ ಹಿಂಗಿಂದೆಲ್ಲ ತಕ್ಕೊಂಡು.
ಹ್ಞೂ ಚೆನ್ನಾಗುಂಟು.
ಕಪ್ಪು ಸಿಕ್ಕತ್ತೆ, ಟಾರ್ ಇಂಚು ಸಿಕ್ಕುದಿಲ್ಲ.
ಸಿಗುತ್ತೆ ತಡಿ.
ಎಷ್ಟು ಅದಕ್ಕೆ?
ಇಲ್ಲೇ ಏರಿತ್ತು ನೋಡಿ, ಮತ್ತು ಸ್ಮೂತ್ ಉಂಟು. ಕಂಪ್ನಿ ಚಪ್ಪಲ್. ಅವರು ಮುನ್ನೂರ ಎಪ್ಪತ್ತು ಹೇಳಿದ್ರು, ನಾನು ಚರ್ಚೆ ಮಾಡಿ ಮುನ್ನೂರ ನಲ್ವತ್ತು ರೂಪಾಯಿಗೆ ಕೊಟ್ಟು ಬಂದೆ. ಚೆನ್ನಾಗಿದೆಯಾ ಇಲ್ಲಿ ಅಂತ ಹೇಳಿ ಆಯಿತಾ. ಚೆನ್ನಾಗುಂಟು, ಸಾಫ್ಟ್ ಉಂಟು. ಮತ್ತು ನಂದು ಹರಿದೋಯ್ತಲ್ಲ, ಎಮರ್ಜೆನ್ಸಿಗೆ ಇರಲಿ ಅಂತ ಇದೊಂದು ತಗೊಂಡು ಇಟ್ಕೊಂಡಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅಮ್ಮ, ಒಂದು ಫೋಟೋ ಫ್ರೇಮ್ ಮತ್ತು ಅದೊಂದು ಸರ್ಟಿಫಿಕೇಟ್ ಇತ್ತು, ಅದನ್ನು ತಗೊಬ. ನಾನು ಶೌರ್ಯನ ಕರ್ಕೊಂಡು ಹೋಗಬೇಕಾದ್ರೆ ಅವನ ಹತ್ರ ಕೇಳಿದ್ದೆ, ಏನಾದರೂ ಪ್ರೈಸ್ ತಗೊಳ್ತೀಯಾ ಅಂತ. ಅವತ್ತಿಗೆ ಐದು ಪ್ರೈಸ್ ತಗೊಂತೆ ಅಂತ ಹೇಳಿದ್ದೆ. ಐದರಲ್ಲಿ ಒಂದು ತಗೊಂಡಿಲ್ಲ, ಆದರೂ ಇರಲಿ, ಒಂದು ಫೋಟೋ ಫ್ರೇಮ್ ಆದರೂ ಬಂತಲ್ಲ, ಖುಷಿ ಆಯಿತು. ಹೋದಕ್ಕೇನು ಲಾಸ್ ಇಲ್ಲ. ಇನ್ನೂರು ರೂಪಾಯಿ ಅದಕ್ಕೆ ಎಂಥದ್ದು ನಾವು ಹಾಕುವುದು, ಪೇ ಪೇ ಮಾಡ್ಬೇಕಾ, ಹಾಗಾಗಿ ಸಿಕ್ಕೋದು.
ಮಿಷನ್ ಉದ್ದಿ.
ಇನ್ನೂರು ರೂಪಾಯಿಗೆ ಏನು ಲಾಸ್ ಇಲ್ಲ ಅಂತ ಅನಿಸುತ್ತೆ.
ಉಳ್ಳಿ ಯಾರು ಗೊತ್ತಾಗ್ತಾ ಬಂದು
ನೋಡ್ಬೋದು, ಇದು ಬಂದು ಒಂದು first year birthday photo frame ಮಾಡಿದ್ದಾರೆ.
ಏ ಕೊಡಿ ಮಣ್ಣು ಉದ್ದಿ, ಮಣ್ಣು ಉದ್ದಿ ಕೊಡಿ, ಮಣ್ಣು ಉದ್ದಿ ಕೊಡಿ
ಇದು ಗೋಡೆಗೆ ಹಾಕಬೇಕು ಎಲ್ಲ, ಈಗ ಸದ್ಯಕ್ಕೆ ಕವರಲ್ಲೇ ಇರಲಿ ಅಂತ, ಮತ್ತು ಹಾಳಾಗುತ್ತಂತ.
ಮಾಮ. ಇದು
ಹಾಗೆ ಇದು ನಮ್ಮನೆ ಮಗು ಅಂತ ಇದರಲ್ಲೊಂದು ಕೊಟ್ಟಿದ್ದಾರೆ.
ಇಲ್ಲೇ ತಗದು.
ಐದು ವರ್ಷದ ಮಕ್ಕಳರಿಗೆ, ಮತ್ತು ವರ್ಷ ವರ್ಷವೂ ಇರ್ತದೆ. ನೆಕ್ಸ್ಟ್ ವರ್ಷ ಇದ್ದಾಗ ನನಗೆ ಸಿಕ್ ಬಂದರೆ ಅದರದ್ದು ಮೆಸೇಜ್ ನಿಮಗೂ ಕೂಡ ಶೇರ್ ಮಾಡ್ತೀನಿ.
ಐದು ವರ್ಷ ಮಕ್ಕಳಿಗಿದು.
ನಿಮ್ಮನೆ ಮಕ್ಕಳದ್ದು ಕೂಡ ಕಾಂಪಿಟೇಷನ್ಗೆ ಹಾಕ್ಬೋದು. ಫೋಟೋ ಫ್ರೇಮಾರು ಸಿಗ್ತದೆ. ಹೇಗಿದೆ ನಮ್ಮ ಶೌರ್ಯನ ಫೋಟೋ? ತುಂಬ ಚೆನ್ನಾಗುಂಟು ಇದು. ಈ ಈ ಫೋಟೋನ ನಾನು ತುಂಬ ದೊಡ್ಡದಾಗಿ ಮಾಡಿ ಹಾಕ್ಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಆಯಿತು, ಆಗಲೇ ಇರಲಿಲ್ಲ. ಇವಾಗ ಸದ್ಯಕ್ಕೆ ಒಂದು ಸಣ್ಣದಾರು ಸಿಕ್ತು, ನೋಡುವ ಮುಂದೆ ಒಂದು ಸ್ವಲ್ಪ ದೊಡ್ಡದಾರು ಮಾಡ್ಲಿಕ್ಕೆ ಆಗ್ತದ ಅಂತ. ಮಕ್ಕಳ ಫೋಟೋ ಸ್ಪರ್ಧೆ ನಮ್ಮನೆ ಮಗು, ಡಿಸೆಂಬರ್ ಒಂದು, ಮದರ್ ಪ್ಯಾಲೇಸ್ ಬ್ರಹ್ಮಾವರ. ಇದು ಅವನಿಗೆ ಸಣ್ಣ ಇದು ಅವ್ರದ್ದು ಹೆಸರು ಕೂಡ ಹಾಕಿದ್ದಾರೆ ನೋಡಿ, ನಮ್ಮನೆ ಮಗು. ತುಂಬ ಚೆನ್ನಾಗುಂಟು. ಹೇಗಿದೆ ಅಂತ ಹೇಳಿ ಆಯಿತಾ. ಇನ್ನು ನಿಮ್ಮ ಜೊತೆ ಮಾತಾಡಲಿಕ್ಕೆ ಆಮೇಲೆ ಸಿಗ್ತೀನಿ.
ನಿನ್ನೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೆ. ಇವಾಗ ಜಸ್ಟ್ ಗಂಟೆ ಬಂದು ಹನ್ನೆರಡು ಮುಕ್ಕಾಲಾಯ್ತು. ನಿನ್ನೆದೇ ಸಾರುಂಟು, ಹಾಗಾಗಿ ಸಾರೇನು ಮಾಡಲಿಲ್ಲ ನಾನು. ಹಾಗೆ ಒಂದೊಂದೇ ಕಡೆ ಒಂದೊಂದೇ ಕಡೆ ಕ್ಲೀನ್ ಮಾಡ್ತಾ ಇತ್ತು. ಹಾಗೆ ಈ ಕಡೆ ಇದ್ದದ್ದು ಅಡುಗೆ ಮನೆ ಸ್ಟವ್ ಅಲ್ಲ, ಗ್ಯಾಸ್ ಆ ಕಡೆ ಹಾಕಿದ್ವಿ ನಾವು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಿಮ್ಮ ಹತ್ರ ಹೇಳಿದ್ದೆ ನಾನು, ಅದು ಮಾಡಬೇಕು ನೋಡುವ ಅಂತ. ಇವತ್ತು ಎಲ್ಲ ಚೇಂಜ್ ಮಾಡಿದ್ದೀನಿ, ಬನ್ನಿ.
ಇಲ್ಲಿದ್ದದ್ದು ಆ ಕಡೆ ಶಿಫ್ಟ್ ಮಾಡಿದ್ವಿ. ಇಲ್ಲೆಲ್ಲ ಕ್ಲೀನ್ ಮಾಡಲಿಕ್ಕೆ ಉಂಟು, ಈ ಕಡೆ ಶಿಫ್ಟ್ ಮಾಡಿದ್ದೀವಿ.
ಇಕ್ಕಿ ಚೊಂಬ ನೀರು.
ಹಾಗೆ ಇದೆಲ್ಲ ಒಂದಿಷ್ಟು ಇಲ್ಲೇ ಉಂಟು, ಹೀಗೆ ಉಂಟು ಸದ್ಯಕ್ಕೆ.
ಸಾರೆಲ್ಲ ಉಂಟು, ಸೊ ಹಂಗಾಗಿ ಸಾಕು.
ಇವಾಗ ಹಾಸ್ಪಿಟ್ಲಿಗೆ ಹೊರಟಿದ್ದೀನಿ ನಾನು. ಒಂದು ಗಂಟೆ ಆಯಿತು. ಇಲ್ಲೇ ಕಾರಂತರ ಹಾಸ್ಪಿಟ್ಲಿಗೆ ಹೋಗಿ ಬರುವಂತ. ಶೌರ್ಯನಿಗೆ ಬಿಟ್ಟು ಬಿಟ್ಟು ಎರಡು ದಿನ ಆಯಿತು. ಮೊನ್ನೆ ಅಲ್ಲಿಗೆ ಬ್ರಹ್ಮರು ಕರ್ಕೊಂಡು ಹೋಗಿ ಬಂದ ಮೇಲಿಂದ ಜ್ವರ ಬರುವುದಪ್ಪ, ತಲೆ ಎಲ್ಲ ಬಿಸಿ ಆಗೋದು. ಮತ್ತು ಒಂದು ಜ್ವರದ ಔಷಧಿ ಹಾಕೋಕ್ಕೂ ಸರಿ ಆಗೋದು, ಮತ್ತೆ ಅದೇ ಆಗ್ತಾ ಇತ್ತು. ಅದಕ್ಕೋಸ್ಕರ ಒಂದು ಸಲ ತೋರಿಸೇ ಬರುವ ಅಂತ ಹೊರಟಿದ್ದೀನಿ. ಶೌರ್ಯ ಕೂಡ ಮುಂದೆ ಹೊರಟ. ಇನ್ನು ಬನ್ನಿ. ಎಂತ ಆಯ್ತು ಮಗ ನಿನಗೆ? ಜ್ವರ ಬಂದಿತ್ತ? ನಲ್ಗಡ್ಲಿ ಹಾಕ್ಲಿಕ್ಕೆ ಕೂಡ ಮಿಷನ್ ಕೂಡ ಬಂದಿತ್ತು ನೋಡಿ, ಇದೆಲ್ಲ ಲೆವೆಲ್ ಮಾಡಲಿಕ್ಕೆ. ಇಲ್ಲೆಲ್ಲ ಹಾಕಿ ಆಯ್ತು ಎರಡು ಗೆದ್ದೆ, ಇಲ್ಲೆಲ್ಲ ಹಾಕ್ಲಿಕ್ಕೆ ಈಗ ಇನ್ನು ಶುರು ಆಗಲಿಲ್ಲ. ನಡಿ ನಡಿಸಬಹುದು. ನಾಗೂರ ಆಂಜನೇಯ ದೇವಸ್ಥಾನದಲ್ಲಿ ಈಗ ಕಲರಿಂಗ್ ಪೈ ಪೈಂಟಿಂಗ್ ಆಗ್ತಾ ಉಂಟು. ಈ ಸಲ ಡಿಫ್ರೆಂಟಾಗಿ ಪೈಂಟಿಂಗ್ ಮಾಡಿದ್ದಾರೆ ನೋಡಿ, ಆರೆಂಜ್ ಎಲ್ಲೋ. ಇನ್ನೂ ಫಿನಿಶಿಂಗ್ ಆಗಲಿಲ್ಲ, ಒಂದು ಇನ್ನೇ ಒಂದು ಎರಡು ತಿಂಗಳು ಬೇಕಾಗ್ಬೋದು, ಎರಡು ಮೂರು ತಿಂಗಳು ಆದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬರ್ತಡೇ ಬರ್ತಾ ಉಂಟು. ಶೌರ್ಯ ಇಲ್ಲ ನೋಡ, ಇಲ್ಲಿ ಕಣ, ಮುಖದಲ್ಲಿ ಒಂದು ಗುರ್ತು ಮಾಡಿ ಇಟ್ಕೊಂಡಿದ್ದೆ ನೋಡಿ. ಬಾಯ್ ಕಣ್ ಬಾಯ್.